ಒಂದು ಗೋಡೌನ್ನಲ್ಲಿ ಏನು ಒಂದು ಗಾಡಿ ಒಂದು ಗಾಡಿ we are L logistics ಅಂತಕ್ಕಂಥದ್ದು ಒಂದು ಟ್ರಾನ್ಸ್ಪೋರ್ಟ್ ಏನಿದೆ, ಆ ಒಂದು ಗೋಡೌನ್ನಲ್ಲಿ ಏನು ಒಂದು ಗಾಡಿ ಒಂದು ಗಾಡಿ ತುಂಬ ಲೋಡಲ್ಲಿ ಸುಮಾರು ಮೂರು ಸಾವಿರದ ಏಳ್ನೂರು ಏನು ಚೂಡಿದಾರು ಸೀರೆ ಮೆಟೀರಿಯಲ್ಗಳು ಜಪ್ತಿಯಾಗಿರ್ತಕ್ಕಂಥದ್ದು. ಬಹುಶಃ ಇದು ನಮ್ಮ ಎಲ್ಲ ಪಕ್ಷದ ಕಾರ್ಯಕರ್ತರುಗಳಿಗೆ, ನಮ್ಮ ಜೆ ಡಿ ಎಸ್ ಮತ್ತು BJP ಕಾರ್ಯಕರ್ತರುಗಳಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ಹೇಳಬೇಕು. ಕಾರಣ, ಚುನಾವಣಾ ಆಯೋಗಕ್ಕೆ ಇವತ್ತು ನಾವೊಂದು ಪ್ರಶ್ನೆಯನ್ನ ಮಾಡಬೇಕಾಗ್ತದೆ. ಚುನಾವಣೆ ಯಾವ ರೀತಿ ಪಾರದರ್ಶಕತೆಯಿಂದ ನಡೀತಾ ಇದೆ ಅಂತಕ್ಕಂಥದ್ದು ಇವತ್ತು ಯಕ್ಷ ಪ್ರಶ್ನೆ ಕಾಡ್ತಾ ಇರ್ತಕ್ಕಂಥದ್ದು ನಮ್ಮಲ್ಲಿ. ಇವತ್ತು ನಮ್ಮ ಕಾರ್ಯಕರ್ತರುಗಳು ರಾತ್ರಿ ವಿಷಯ ತಿಳಿದು ಏನು we are L logistics transport ಇದೆ, ಆ ಟ್ರಾನ್ಸ್ಪೋರ್ಟ್ನಲ್ಲಿ ಮಾಧ್ಯಮಕ್ಕೆ ತೋರಿಸ್ಲಿಕ್ಕೆ ಬಯಸ್ತೇನೆ. ಗಾಡಿ ನಂಬರು ಕೂಡ ಇದೆ, ಒಂದೊಂದಾಗೆ ವಿವರವಾಗಿ ತೋರಿಸ್ತೇನೆ. ಇದು ಬಹುಶಃ ಒಂದು ಕ್ಯಾಂಟರ್ ಅನ್ಕೊಳ್ತೇನೆ. K A forty two B four five double three ಗಾಡಿ ನಂಬರ್ ಅಣ್ಣ. ಗಾಡಿ ಗಾಡಿನಲ್ಲಿ ಇರ್ತಕ್ಕಂಥ ಮೆಟೀರಿಯಲ್ಗಳು, ಗೋಡೌನ್ನಲ್ಲಿ ಇರ್ತಕ್ಕಂಥ ಮೆಟೀರಿಯಲ್ಗಳು ನಿನ್ನೆ ಜಪ್ತಿ ಆಗಿರ್ತಕ್ಕಂಥದ್ದು ಮೂರು ಸಾವಿರದ ಏಳ್ನೂರು ಮೆಟೀರಿಯಲ್ಲು. ನಿನ್ನೆ ಬಹುಶಃ ಎಲ್ಲ ಪೊಲೀಸ್ ಅಧಿಕಾರಿಗಳು, ಡಿ ಸಿ, ಎಸ್ ಪಿ ಅವರು ಎಲ್ಲರೂ ರಾತ್ರಿ ಒಂದು ಗಂಟೆಗೆ ಆಮ ಆಗಮಿಸಿದ್ರು ಅಂತಕ್ಕಂಥದ್ದು ನನಗಿರ್ತಕ್ಕಂಥ ಮಾಹಿತಿ. ಅವರು ಮಾಧ್ಯಮಕ್ಕೆ ಮಾತನಾಡಿರ್ತಕ್ಕಂಥದ್ದು ಅವರೇ ಹೇಳಿದ್ದಾರೆ, ಸರಿಸುಮಾರು ಹದಿನೇಳು ಹದಿನಾಲ್ಕು ಲಕ್ಷ ವರ್ತು ಮೆಟೀರಿಯಲ್ಲು ಜಪ್ತಿ ಆಗಿರ್ತಕ್ಕಂಥದ್ದು ನಿನ್ನೆ ರಾತ್ರಿ. ಹಾಗಾಗಿ ಇದು ಎಲ್ಲಿಂದ ಬಂತು, ಎಲ್ಲಿಂದ ಶುರುವಾಯಿತು ಅಂತಕ್ಕಂಥದ್ದು ಇವತ್ತು ಬಹಳ ಕುತೂಹಲಕಾರಿ ಪ್ರಶ್ನೆ. ಸಾಯಿ ಡ್ರೆಸ್ಸಸ್ ಸೂರತ್ ಟೆಕ್ಸ್ಟೈಲ್ market ಇಂದ ಖರೀದಿಯಾಗಿದೆ ಈ ಮೆಟೀರಿಯಲ್ಗಳನ್ನು. ಇದನ್ನು ಖರೀದಿ ಮಾಡಿರ್ತಕ್ಕಂಥದ್ದು ಎನ್ ಎಂ ಗ್ರನೈಟ್ಸ್ ಅಂತಕ್ಕಂಥ ಒಂದು ಕಂಪನಿ, ಎನ್ ಎಂ ಗ್ರನೈಟ್ಸ್. ಈ ಎನ್ ಎಂ ಗ್ರನೈಟ್ಸ್ ಕಂಪನಿ ಯಾರ್ದು ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ನಾವು ರಾಜ್ಯದ ಜನತೆಗೆ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಮತದಾರರ ಗಮನಕ್ಕೆ ತಗೊಂಡು ಬರ್ತಕ್ಕಂಥ ಒಂದು ಕೆಲಸ ಆಗಬೇಕಾಗಿದೆ.
ಇದು ನಮ್ಮ ರಾಮನಗರ ವಿಧಾನಸಭಾ ಕ್ಷೇತ್ರದ ಗೌರವಾನ್ವಿತ ಶಾಸಕರೇನಿದ್ದಾರೆ ಅವರ ಒಂದು ಅಫಿಡವಿಟ್ನ ಏನು ಫೈಲ್ ಮಾಡಿದ್ದಾರೆ ಕಳೆದ ಎಮ್ ಎಲ್ ಎ ಚುನಾವಣೆಯಲ್ಲಿ, ಎನ್ ಎಂ ಗ್ರನೈಟ್ಸ್ನ ಬಹುಮುಖ್ಯ ಮಾಲೀಕರು ನಮ್ಮ ರಾಮನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು. ಇವರು ಖರೀದಿ ಮಾಡಿರ್ತಕ್ಕಂಥದ್ದು ಇವರ ಕಂಪ್ನಿ ಮೂಲಕ. ಇದು ನಮಗೆ ರಾಮನಗರದ ಈ ಗೋಡೌನ್ನಲ್ಲಿ ಇವತ್ತೇನು ನಿನ್ನೆ ದಿನ ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು ವಿಷಯ ತಿಳಿದು ನುಗ್ತಾರೆ. We are L logistics ಟ್ರಾನ್ಸ್ಪೋರ್ಟ್ನ ಒಬ್ಬರು ಮ್ಯಾನೇಜರು ಇದು ಎಲ್ಲಿಂದ ಬಂತು, ಯಾಕೆ ಬಂತು ಅಂತಕ್ಕಂಥದ್ದು, ಎಲ್ಲಿಂದ ಬಿಲ್ ರೇಸ್ ಆಗಿದೆ, ಯಾವ ಕಂಪ್ನಿ ಮೂಲಕ ಬಿಲ್ ರೇಸ್ ಆಗಿದೆ ಅನ್ನಕ್ಕಂಥ ಅಂತಕ್ಕಂಥ ಪ್ರಶ್ನೆ ಬಂದಾಗ ಇದ್ರ ಮಾಹಿತಿ ಕೊಡ್ತಾರೆ. ಇವತ್ತು ನಾವು ಒಂದು ಭಾಳ ಸ್ಪಷ್ಟವಾಗಿ ದಯಮಾಡಿ ಚುನಾವಣಾ ಆಯೋಗಕ್ಕೆ, ಸ್ಟೇಟ್ ಎಲೆಕ್ಷನ್ ಕಮಿಷನ್ಗೆ ಇವತ್ತು ಯಾವ ರೀತಿ ಪಾರದರ್ಶಕತೆಯಿಂದ ಚುನಾವಣೆಗಳು ನಡಿಬೇಕು ರಾಜ್ಯದಲ್ಲಿ, ಇವತ್ತು ನಡೀತಾ ಇಲ್ಲ. ಅದರಲ್ಲೂ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಕಳೆದ ಇಪ್ಪತ್ತು ದಿನದಿಂದನೂ ನಿರಂತರವಾಗಿ ಏನು ಯಾವುದಪ್ಪ ಅದು ಆರೋಹಳ್ಳಿ ಪಿಜನ್ ಫ್ಯಾಕ್ಟ್ರಿ, ಇನ್ನೊಂದು ಯಾವುದಪ್ಪ ಅದು ಎಂಥದ್ದು craft, stove craft stove craft limited Harohalli industrial area. ಬನ್ನಿ ಅಣ್ಣ, ನಮಸ್ತೆ ನಮಸ್ತೆ. ಇಲ್ಲಿಂದ ಸುಮಾರು ಹತ್ತು ಲಕ್ಷ ಕುಕ್ಕರ್ಗಳನ್ನ ಈಗಾಗಲೇ ಡಿಸ್ಟ್ರಿಬ್ಯೂಷನ್ ಮಾಡ್ತಕ್ಕಂಥದ್ದಕ್ಕೆ ಅವ್ರಿಗೆ ದುಡ್ಡನ್ನು ಕೊಟ್ಟಿದ್ದಾರೆ. ಈಗಾಗಲೇ ಹದಿನೈದು ಇಪ್ಪತ್ತು ದಿನದಿಂದನೂ ನಿರಂತರವಾಗಿ ಐದು ಲಕ್ಷಕ್ಕೂ ಹೆಚ್ಚು ಕುಕ್ಕರ್ಗಳು ಡಿಸ್ಟ್ರಿಬ್ಯೂಷನ್ ಆಗೋಗವೆ. ಹದಿನೈದು ಇಪ್ಪತ್ತು ದಿನದಿಂದನೂ ನಾವು ಎಚ್ಚರಿಕೆ ಗಂಟೆಯನ್ನು ಕೊಟ್ಟಿದ್ದೇವೆ. ನಿನ್ನೆ ದಿನ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು ಪೂಜ್ಯ ತಂದೆಯವರು ಏನು ಕೂತು ಪ್ರೆಸ್ ಮೀಟ್ನಲ್ಲಿ ನಿನ್ನೆ ದಿನ ಕೂಡ ಒಂದು ಎಚ್ಚರಿಕೆ ಗಂಟೆಯನ್ನು ಹೊರಡಿಸ್ತಾರೆ. ಈಗಲೂ ಕೂಡ ಸ್ಟೇಟ್ ಎಲೆಕ್ಷನ್ ಕಮಿಷನ್ ಆಗಲಿ, ಜಿಲ್ಲಾಡಳಿತ ಆಗಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ ಇದಕ್ಕೆ ಯಾವುದೇ ರೀತಿ ಸ್ಪಂದನೆ ಸಿಗ್ತಾ ಇಲ್ಲ. ಪಾರದರ್ಶಕತೆಯಿಂದ ಇವತ್ತು ಚುನಾವಣೆ ನಡೀತಾ ಇಲ್ಲ ಅಂತಕ್ಕಂಥದ್ದು ಇವತ್ತು ಇಲ್ಲಿ ಬಹಳ ಸ್ಪಷ್ಟವಾಗಿ ನಮ್ಮ ಕಣ್ಮುಂದೆ ಕಾಣ್ತಾ ಇರ್ತಕ್ಕಂಥದ್ದು. ಇದಲ್ದಿರ ಪ್ರತಿನಿತ್ಯ ಇವತ್ತು J D S B J P ಕಾರ್ಯಕರ್ತರನ್ನ ಖರೀದಿ ಮಾಡ್ತಕ್ಕಂಥ ಒಂದು ಸಂಸ್ಕೃತಿ ಪ್ರಾರಂಭ ಆಗಿದೆ. ಮತ್ತೆ ಚುನಾವಣೆ ಸಂದರ್ಭದಲ್ಲಿ ನೂರಾರು ಕೋಟಿ ಇವತ್ತು ಅಕ್ರಮ ಹಣವನ್ನು ತಗೊಂಬಂದು ಇವತ್ತು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತೇನು ಈ ಹಣವನ್ನು ಇಟ್ಟು ಇವತ್ತು ನಮ್ಮ ಪಕ್ಷದ BJP ಪಕ್ಷದ ಮುಖಂಡರುಗಳು ಕಾರ್ಯಕರ್ತನ ಖರೀದಿ ಮಾಡ್ತಕ್ಕಂಥ ಒಂದು ಸಂಸ್ಕೃತಿ ಮತ್ತೆ ಪ್ರಾರಂಭ ಆಗಿದೆ.
ಪ್ರತಿನಿತ್ಯ ರಾತ್ರಿ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆಗೆ ಮನೆಗಳಿಗೆ ಹೋಗೋದು, ಅವ್ರಿಗೆ ಶಾಲ್ ಹಾಕೋದು, ಟವಲ್ ಹಾಕೋದು, ಬನ್ನಿ ಜೊತೆಲಿ ಬನ್ನಿ, ನಿಮ್ಗೆ ಇಪ್ಪತ್ತೈದು ಲಕ್ಷ ಬೇಕಾ, ಐವತ್ತು ಲಕ್ಷ ಬೇಕಾ, ಈ ರೀತಿ ಆಫರ್ಗಳು ಹೊಡೆದು ಖರೀದಿ ಮಾಡ್ತಕ್ಕಂಥ ಒಂದು ಪದ್ಧತಿ ಇವತ್ತು ಮತ್ತೆ ಪ್ರಾರಂಭ ಮಾಡಿದ್ದಾರೆ. ದಯಮಾಡಿ ನಾನು ಇವತ್ತು ರಿಕ್ವೆಸ್ಟ್ ಮಾಡ್ತೇನೆ, ಒಂದು ಆಗ್ರಹ ಮಾಡ್ತೇನೆ, ಏನು ಸ್ಟೇಟ್ ಎಲೆಕ್ಷನ್ ಕಮಿಷನ್ ಇದೆ, ದಯಮಾಡಿ ತಮ್ಮ ಮಾಧ್ಯಮದ ಮೂಲಕ ಇಡೀ ರಾಜ್ಯದ ಜನತೆಗೆ ಗಮನವನ್ನು ಸೆಳೀತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡಲಿಕ್ಕೆ ಇವತ್ತು ಕೂತಿದ್ದೇವೆ. ದಯಮಾಡಿ ಪಾರದರ್ಶಕತೆಯಿಂದ ಇವತ್ತು ಚುನಾವಣೆ ಆಗಬೇಕಾಗಿದೆ. ಈ ರೀತಿ ಚುನಾವಣೆಗಳಾದರೆ ಏನಾಗ್ಬೋದು ಮುಂದೆ ಅಂತಕ್ಕಂಥದ್ದು ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಇದು ಒಂದು ಧಕ್ಕೆ ತಗೊಂಡು ಬರ್ತಕ್ಕಂಥ ಒಂದು ಮಾರಕ ಉಂಟಾಗ್ತಕ್ಕಂಥ ಒಂದು ಸನ್ನಿವೇಶ ಪ್ರಾರಂಭ ಆಗಿದೆ ರಾಜ್ಯದಲ್ಲಿ. ದಯಮಾಡಿ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಇವತ್ತು ಒಂದು ದೂರನ್ನ ಕೂಡ ನಾವು ಸಲ್ಲಿಸ್ತೇವೆ, ಎಲೆಕ್ಷನ್ ಕಮಿಷನ್ಗೆ ಒಂದು ದೂರನ್ನ ಸಲ್ಲಿಸ್ತೇವೆ. ಚುನಾವಣೆ ಆಯೋಗ ದಯಮಾಡಿ ಇದನ್ನು ಬಹಳ ಗಂಭೀರವಾಗಿ ಪರಿಗಣನೆಗೆ ತಗೊಂಡು ಒಂದು ಇದರಲ್ಲಿ ಇರ್ತಕ್ಕಂಥ ಏನು ಸತ್ಯ ಸತ್ಯತೆಯನ್ನು ಇವತ್ತು ರಾಜ್ಯದ ಜನತೆಗೆ, ಬೆಂಗಳೂರು ಗ್ರಾಮಾಂತರ ಪ್ರತಿಯೊಬ್ಬ ಇವತ್ತು ವೋಟರ್ಗಳು ಕೂಡ ಕೇಳ್ತಾ ಇದ್ದಾರೆ. ನಾನು ಇವತ್ತು ಇಲ್ಲಿನ ಮತದಾರ, ಒಬ್ಬ ಜವಾಬ್ದಾರಿಯುತವಾದಂಥ ಒಂದು ಮತದಾರ, ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ ಇವತ್ತು, ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ. ಇನ್ನು ಎಷ್ಟು ದಿನಗಳ ಕಾಲ ಈ ರೀತಿ ನೂರಾರು ಕೋಟಿ ಹಂಚ್ಕೊಂಡು ಅಕ್ರಮ ದುಡ್ಡನ್ನು ಹೊಡೆದು ತಗೊಂಬಂದು ಜನಗಳಿಗೆ ಈ ರೀತಿ ಹಂಚ್ಕೊಂಡು ಚುನಾವಣೆ ಮಾಡ್ತೀರಿ? ನಾನು ನಮ್ಮ ಪಕ್ಷದ ಕಾರ್ಯಕರ್ತರಿಗಿರ್ಬೋದು, BJP ಪಕ್ಷದ ಕಾರ್ಯಕರ್ತರಿಗಿರ್ಬೋದು, ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸ್ತೇನೆ. ನೀವು ಪ್ರತಿನಿತ್ಯ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಮಲಗ್ದಿರಾ ಇವತ್ತು ತಾವೇನು ಹೋರಾಟ ಮಾಡ್ತಿದ್ದೀರಿ, ನಿಮ್ಮ ಪರವಾಗಿ ಈ Nikhil Kumaraswamy ಒಂದು ಫೋನ್ ಕಾಲವೇ, ನಿಮ್ಮ ಜೊತೆನಲ್ಲಿ ನಾನು ಇರ್ತೇನೆ. ರಾತ್ರಿ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಎನಿ ಟೈಮ್ ನನಗೆ ಫೋನ್ ಮಾಡಿ. ಇವತ್ತು ನೀವೆಲ್ಲ ಭಾಳ ಕಷ್ಟ ಬೀಳ್ತಾ ಇದ್ದೀರಿ ಈ ಚುನಾವಣೆಯಲ್ಲಿ. ಇವತ್ತು ಧರ್ಮ ಅಧರ್ಮದ ಮಧ್ಯೆ ಇವತ್ತು ನಡೀತಾ ಇರ್ತಕ್ಕಂಥ ಈ ಒಂದು ಚುನಾವಣೆಯಲ್ಲಿ ಇವತ್ತು ನಮಸ್ತೆ ಅಣ್ಣ, ಏನು ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳಾಗಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಸಾಹೇಬರು ಅವರ ವೈದ್ಯಕೀಯ ಕ್ಷೇತ್ರದಲ್ಲಿ ಜಯದೇವ ಸಂಸ್ಥೆಯ ಡೈರೆಕ್ಟರ್ ಆಗಿ ಹದಿನಾರು ಹದಿನೇಳು ವರ್ಷಗಳ ಕಾಲ ನಿರಂತರವಾಗಿ ಇವತ್ತು ಜನಗಳಿಗೆ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದು. ಇವತ್ತು ಅವರ ಬಗ್ಗೆ Congress ನ ಕೆಲವೊಂದಷ್ಟು ಜನ ಶಾಸಕರು ನಮ್ಮ ಜಿಲ್ಲೆನಲ್ಲಿ ಪ್ರತಿನಿತ್ಯ ಯಾವ ರೀತಿ ಲಘುವಾಗಿ ಮಾತನಾಡ್ತಾ ಇದ್ದಾರೆ, ಯಾವ ರೀತಿ ಪದ ಬಳಕೆಯನ್ನು ಮಾಡ್ತಾ ಇದ್ದಾರೆ. ಮಾಗಡಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಹೇಳ್ತಾರೆ, ತೆವಲು ಅಂತಕ್ಕಂಥ ಪ್ರ ಪದವನ್ನು ಬಳಸ್ತಾರೆ. ತೆವಲು ಅಂತಕ್ಕಂಥ ಪದಕ್ಕೆ ಅರ್ಥ ಗೊತ್ತಿದೆಯಾ ನಿಮಗೆ? ಕೇಳಲಿಕ್ಕೆ ಬಯಸ್ತೇನೆ ನಾನು ಮಿಸ್ಟರ್ ಮಾಗಡಿ ವಿಧಾನಸಭಾ ಕ್ಷೇತ್ರದ ಶಾಸಕರಿಗೆ. ಈ ರೀತಿ ಲಘುವಾಗಿ ಟೀಕಿಸ್ತಕ್ಕಂಥದ್ದಲ್ಲ. ಇಲ್ಲಿ ಒಬ್ಬ ಮಹಾನ್ ಭಾವ ಹೇಳ್ತಾನೆ, ನಮ್ಮ ಕ್ಷೇತ್ರದ ಶಾಸಕ ರಾಜಕೀಯಕ್ಕೆ ಯಾಕೆ ಬರಬೇಕು, ರಾಜಕೀಯ ದಂಧಗಳಿಗೆ ಗೊತ್ತಿಲ್ಲ, ಈ ಕ್ಷೇತ್ರದ ಎಂಥದ್ದು ಡೆಮೋಗ್ರಫಿ ಜಿಯೋಗ್ರಫಿ ಅರ್ಥ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ಹಲವಾರು ವರ್ಷ ಬೇಕು ಅಂತಾರೆ.
ಹಲವಾರು ವರ್ಷ ಬೇಕು ಅಂತಾರೆ. ನೀವು ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಣ್ಣ. ನೀವೆಲ್ಲ ಎಲ್ಲೆಲ್ಲಿ ಅರ್ಥ ಮಾಡ್ಕೊಂಡು ಎಲ್ಲೆಲ್ಲಿ ನಿಮ್ಮ ದುಡ್ಡನ್ನು ಇಟ್ಟು ಯಾವ್ಯಾವ ರೀತಿ ಚುನಾವಣೆ ಚುನಾವಣೆ ಸಂದರ್ಭದಲ್ಲಿ ಎಲ್ಲಿ ಹೆಂಗೆ ಹೆಂಗೆ ದುಡ್ಡು ಹಂಚ್ಬೇಕು ಅನ್ನೋದು ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಿ. ಅದು ನಮಗೆ ಭಾಳ ಚೆನ್ನಾಗಿ ಗೊತ್ತಿದೆ. ಇವತ್ತು ಅತ್ಯಂತ ಪ್ರಾಮಾಣಿಕತೆಯಿಂದ, ನಿಷ್ಠೆಯಿಂದ ಒಬ್ಬ ವೈದ್ಯ ಬಂದು ಇವತ್ತು ರಾಜಕೀಯ ಕ್ಷೇತ್ರದಲ್ಲಿ ನನ್ನ ಸೇವೆಯನ್ನು ರಾಜಕೀಯದಲ್ಲಿ ನಾನು ಇವತ್ತು ಜನಗಳಿಗೆ ಸೇವೆ ಮಾಡುವ ಮೂಲಕ ಮುಂದುವರಿಸಬೇಕು ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಬಂದು ಇವತ್ತು ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಇವಾಗ ಆಗಲೇ ಏನು ಘೋಷಣೆಯನ್ನಾಗಿದೆ, ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಅಂಥವ್ರಿಗೆ ಪ್ರತಿನಿತ್ಯ ನೀವು ಮಾನಸಿಕವಾಗಿ ಇವತ್ತು ನಿಮ್ಮ ಪದಬಳಕೆ ಏನಿದೆ, ನೀವು ನಡ್ಕೊಳ್ತಾ ಇರ್ತಕ್ಕಂಥ ರೀತಿ ಏನಿದೆ, ಇದು ಭಾಳ ದಿನ ನಡೆಯೋದಿಲ್ಲ, ಇದು ಭಾಳ ದಿನ ನಡೆಯೋದಿಲ್ಲ. ನಾನು ಒಂದು ನೆನೆಸ್ಲಿಕ್ಕೆ ಇಷ್ಟಪಡ್ತೇನಣ್ಣ, ನನಗೆ ಆಗಿರ್ತಕ್ಕಂಥ ಅನುಭವ, ನನಗೆ ವೈಯಕ್ತಿಕವಾಗಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ರಾಮನಗರ ವಿಧಾನಸಭಾ ಕ್ಷೇತ್ರದಿಂದ ನಾನು ಅಭ್ಯರ್ಥಿ ಆದಂಥ ಸಂದರ್ಭದಲ್ಲಿ ನನಗೆ ಆಗಿರ್ತಕ್ಕಂಥ ಅನುಭವ, ಒಬ್ಬ ಯುವಕನಿಗೆ ಆಗಿರ್ತಕ್ಕಂಥ ನೋವು, ಭಾಳ ಜನ ಇವತ್ತು ರಾಜ್ಯದಲ್ಲಿ ಕೇಳ್ತಾರೆ, Nikhil Kumaraswamy ಅವ್ರು ಹೆಂಗೆ ಸೋತ್ರು, Nikhil Kumaraswamy ಅವ್ರು ಸೋಲ್ಲಿಕ್ಕೆ ಆಗುತ್ತಾ, ಹೆಂಗೆ ಜನ ಕೈ ಬಿಟ್ರು, ಕುಮಾರಣ್ಣನ ನಾಲ್ಕು ಬಾರಿ ಪುಣ್ಯಾತ್ಮ ತಂದೆ ತಾಯಂದ್ರ ಆಶೀರ್ವಾದ ಮಾಡಿ ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಮಾಡಿದ್ದಾರೆ. ನಾನು ಸೋಲ್ಲಿಕ್ಕೆ ಕಾರಣ ಕ್ಷೇತ್ರದ ತಂದೆ ತಾಯಂದ್ರಗಳಲ್ಲ. ಏನು ರಾತ್ರಿ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಹೊತ್ತಿನಲ್ಲಿ ಕೊನೆ ದಿನ ಕಾರ್ಡ್ಗಳು ಕೊಟ್ರಲ್ಲಣ್ಣ, ಕಾರ್ಡ್ಗಳು ಐದು ಸಾವಿರ ರೂಪಾಯಿ gift card, Q R code ಇದೆ, ಇದು ಹೋದ್ರೆ ಹೋಗಿ ಒಂದು ಸ್ವೈಪ್ ಹೊಡೆದ್ರೆ ಏನು ರೇಷನ್ ಕಿಟ್ಟು, ರೇಷನ್ದು ಎಲ್ಲ ನಿಮ್ಗೆ ಸಾಮಾನು ಬಂದ್ಬಿಡ್ತದೆ, ದಯಮಾಡಿ ತಗೊಳ್ಳಿ ಅಂತಕ್ಕಂಥದ್ದನ್ನ ಪಾಪ ಮುಗ್ಧ ರಾಮನಗರ ಮುಗ್ಧ ಜನತೆಗೆ ನೀವು ದಾರಿ ತಪ್ಪಿಸಿದ್ರಲ್ಲ ಕೆಲವೊಂದಷ್ಟು ವರ್ಗಕ್ಕೆ.
ಬೆಳಿಗ್ಗೆ ತಗೊಳ್ಳಿ.
ನಾನು ಎಲ್ರಿಗೆ ಅಂತ ಹೇಳ್ತಾ ಇಲ್ಲ, ನನಗೆ ಎಪ್ಪತ್ತಾರೂವರೆ ಸಾವಿರ ಜನ ಆಶೀರ್ವಾದ ಮಾಡಿದ್ದಾರೆ. ನಾನು ಚಿರಋಣ ಇರ್ತೇನೆ ಸದಾಕಾಲ. ನಾನು ಜನಗಳ ಮೇಲೆ ದೋಷ ಕೊಡ್ಲಿಕ್ಕೆ ಇಷ್ಟಪಡೋದಿಲ್ಲ. ಇವತ್ತು ಒಬ್ಬ ಯುವಕ ಹೆಂಗೆ ಬಲಿಪಶು ಆಗಿದ್ದಾನೆ ಕಳೆದ ಚುನಾವಣೆಯಲ್ಲಿ, ಅನುಭವ ನನಗಾಗಿದೆ. ಇವತ್ತು ಒಬ್ಬ ಪ್ರಾಮಾಣಿಕ ವೈದ್ಯರಿಗೆ ಈ ರೀತಿ ಆಗಬಾರ್ದು ಈ ಚುನಾವಣೆಯಲ್ಲಿ ಅಂತಕ್ಕಂಥ ಹಿನ್ನೆಲೆಯಲ್ಲೇ ಇವತ್ತು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥದ್ದು. ಪ್ರತಿ ಚುನಾವಣೆಯಲ್ಲೂ ತವಾ ಕೊಡ್ತಕ್ಕಂಥದ್ದು, ಕುಕ್ಕರ್ ಕೊಡ್ತಕ್ಕಂಥದ್ದು, ಮೂಗ್ನತ್ ಕೊಡ್ತಕ್ಕಂಥದ್ದು. ಇನ್ನು ಬಹಳ ಬುದ್ಧಿವಂತಿಕೆಯಲ್ಲಿ ಮೊನ್ನೆ ನೋಡಿದೆ, ನಿನ್ನೆ ಕುಮಾರಣ್ಣ ಅವ್ರ ಕೈಯಲ್ಲಿತ್ತಪ್ಪ, ಅದಲ್ಲಿ ಇಲ್ಲಿ ಕೊಟ್ಟಿದ್ದಾರೆ ಅಲ್ವಾ ನನ್ನ ಕೈಗೆ, ಅಲ್ಲಪ್ಪ ನಿನ್ನೆ ಎಲ್ಲ ಫೋಟೋಗಳ ಸಮೇತ ಕುಕ್ಕರ್ ಹಂಚ್ತಾ ಇದ್ರಲ್ಲ, ಫೋಟೋಗಳ ಸಮೇತ. ಅದು ಎಷ್ಟು ಬುದ್ಧಿವಂತರಿದ್ದಾರೆ ಅಂದ್ರೆ ಪಾಪ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಕೊಡ್ತಾ ಇದ್ದಾರಂತೆ ಪಾಪ. ಅಂದ್ರೆ ಜನವರಿ ತಿಂಗಳೆಲ್ಲ ಕೊಟ್ಬಿಟ್ಟಿದ್ದಾರೆ ಇವರು, ಇವ್ರ ಪ್ರಕಾರ ಹಾಕಿರೋದಿಲ್ಲಿ ಜನವರಿ ತಿಂಗಳದು ಅಂತ ಲೆಕ್ಕಾಚಾರ ಕೊಡ್ತಾ ಇರೋದು ಈಗ ಚುನಾವಣೆ ಟೈಮಲ್ಲಿ. ಫೋಟೋ ಸಮೇತ ಇದೆ ಇಲ್ಲಿ.
ಇವತ್ತು ನಾನು ಒಂದು ಕೊನೆಯದಾಗೆ ಒಂದು ಆಗ್ರಹವನ್ನು ಮಾಡ್ತೇನೆ. ಸ್ಟೇಟ್ ಎಲೆಕ್ಷನ್ ಕಮಿಷನ್ ಏನು ಚುನಾವಣೆ ಆಯೋಗ ಇದೆ, ಜಿಲ್ಲಾಡಳಿತ ಇದೆ, ಪೊಲೀಸ್ ಅಧಿಕಾರಿಗಳು, ನೀವು ಸರ್ಕಾರದ ಒತ್ತಡಗಳಿಗೆ, ಸರ್ಕಾರದ ಪ್ರೆಷರ್ಗಳಿಗೆ ಮಣಿತಕ್ಕಂಥದ್ದಲ್ಲ. ಇವತ್ತು ನೀವೆಲ್ಲ ಜವಾಬ್ದಾರಿಯುತವಾದಂಥ ಒಂದು ಸ್ಥಾನದಲ್ಲಿ ಕೂತಿದ್ದೀರಿ, ನಿಮ್ದಾದಂಥ ಜವಾಬ್ದಾರಿಗಳಿದೆ. ಇವತ್ತು ದಯಮಾಡಿ ಯಾರ್ದೋ ಒತ್ತಡಕ್ಕೆ ತಾವು ಮಣಿದು ತಲೆ ಬಾಗ್ತಕ್ಕಂಥದ್ದಾಗಬಾರ್ದು. ಇವತ್ತು ನ್ಯಾಯಯುತವಾಗಿ ಚುನಾವಣೆ ನಡಿಬೇಕು. ಹಲವಾರು ದಿನಗಳಿಂದ ನಮ್ಮ ಕಾರ್ಯಕರ್ತರುಗಳು ನಿನ್ನೆ ದಿನ ರಾಮನಗರಕ್ಕೆ ಬಂದ ಕಣ್ಣಲ್ಲಿ ನೀರು ಹಾಕ್ತಾರೆ. ಬಹಳ ಜನ ಇದ್ದಾರೆ ಇವತ್ತು ನಮ್ಮ ಕಾರ್ಯಕರ್ತರುಗಳು ಹೇಳ್ತಾರೆ, ಮುಂದಿನ ದಿನ ಅಡ್ರೆಸ್ ಮಾಡ್ತೀನಿ, ಇದು ಅವರಲ್ಲಿ ನೋವಿದೆ ಹೇಳ್ತಾರೆ. ಅವರು Congress ಕರೀತಾರಂತೆ, ನೀವು ಬರಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಮೇಲೆ ಕೇಸ್ ಫಿಟ್ ಮಾಡ್ತೇವೆ, ನಿಮ್ಮಲ್ಲಿ ಸುಳ್ಳು ದಾಖಲಾತಿಗಳನ್ನ ಮಾಡಿ ನಿಮ್ಮನ್ನು ಒಳಗಡೆ ಹಾಕಿಸ್ತೇವೆ, ಇಲ್ಲಿ ಸಲ್ಲದ ಆಪಾದನೆಗಳನ್ನ ಹೊರಿಸ್ತಕ್ಕಂಥ ಒಂದು ಕೆಲಸ ಇವತ್ತು ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರ ಮೇಲೆ ಇವತ್ತು Congress ಪಕ್ಷದವ್ರು ಏನ್ ಮಾಡ್ತಾ ಇದ್ದಾರೆ. ಎಂದು ಕೂಡ ಕುಮಾರಣ್ಣ ಅವರು ನಾಲ್ಕು ಸಲ ಈ ಕ್ಷೇತ್ರವನ್ನ ಪ್ರತಿನಿಧಿಸಿದ್ರು. ಒಂದು ದಿನ ಯಾವತ್ತಾದ್ರೂ ಅವರು ಅವರ ಅಧಿಕಾರವನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥದ್ದು ಒಂದು ಸಾಕ್ಷಿ ಕೊಟ್ರೆ ನಮ್ಮ ಜೀವನದಲ್ಲಿ ನಮ್ಮ ರಾಮನಗರಕ್ಕೆ ಕಾಲಿಡೋದಿಲ್ಲ. ಒಂದು ಅಧಿಕಾರಿಗೆ ಫೋನ್ ಮಾಡಿ ಎಷ್ಟು ಗೌರವಯುತವಾಗಿ ಇವತ್ತು ಕುಮಾರಣ್ಣ ಅವರು ಮಾತನಾಡಿರ್ತಕ್ಕಂಥದ್ದು ಹಲವಾರು ವರ್ಷಗಳಿಂದ ನಾನು ನೋಡಿದ್ದೇನೆ. ನಮ್ಮ ಕಾರ್ಯಕರ್ತರು ಸಾಕ್ಷಿ ಇದ್ದಾರೆ. ನಮ್ಮ ಕಾರ್ಯಕರ್ತರು ತಪ್ಪು ಮಾಡಿದ್ರೆ ತಪ್ಪು ಅಂತಕ್ಕಂಥದ್ದು ನೇರವಾಗಿ ಹೇಳಿದ್ದಾರೆ ಕುಮಾರಣ್ಣ ಅವರು. ನಾವು ತಪ್ಪು ಮಾಡಿದಂಥ ಸಂದರ್ಭದಲ್ಲಿ ನಾವು ಬೆನ್ತಟ್ಟಿಲ್ಲ ಯಾರಿಗೂ. ನ್ಯಾಯಯುತವಾಗಿ ನಿಮ್ಮ ಹತ್ರ ಇದ್ರೆ ನಿಮ್ಮ ಹತ್ರ ಕಳಿಸ್ಕೊಡ್ತೇನೆ, ಕನ್ಸಿಡರ್ ಮಾಡಿ ಅಂತಕ್ಕಂಥ ಮನವಿಯನ್ನ ಬಹಳ ಗೌರವಯುತವಾಗಿ ನಡ್ಕೊಂಡಿರ್ತಕ್ಕಂಥವ್ರು ಕುಮಾರಣ್ಣ. ಇಂಥ ಒಂದು ಜಿಲ್ಲೆಯಲ್ಲಿ, ಇಂಥ ಒಂದು ಕ್ಷೇತ್ರದಲ್ಲಿ ಈ ರೀತಿಯಾದಂಥ ಉದ್ದಟತನದಿಂದ ಮಾತನಾಡ್ತಕ್ಕಂಥ ರಾಜಕಾರಣಿಗಳು ಇವತ್ತು ಇರ್ತಕ್ಕಂಥದ್ದು ಇಲ್ಲಿ ನಿಜಕ್ಕೂ ಕೂಡ ಬಹಳ ದುರದೃಷ್ಟಕರ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಬಹಳ ನೋವಿನಿಂದ ಹೇಳಬೇಕಾಗ್ತದೆ. ದಯಮಾಡಿ ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೆ ರಾಜ್ಯಕ್ಕೆ ಈ ಒಂದು ಸಂದೇಶವನ್ನ ಕೊಡ್ತಕ್ಕಂಥ ಒಂದು ಕೆಲಸ ತಾವು ಮಾಡಬೇಕು. ಏಕೆಂದರೆ ಇವತ್ತು ನಾನು ಈಗ ತಾನೇ ಹೇಳ್ದಂಗೆ ಏನು ನಾನು ಬಲಿಯಾದೆ ಕಳೆದ ಚುನಾವಣೆಯಲ್ಲಿ ಆ ಕಾರ್ಡ್ಗಳಿಂದ ಏನು ಹನ್ನೊಂದು ಕ್ಷೇತ್ರದಲ್ಲಿ ಕಾರ್ಡ್ ಹಂಚಿರ್ತಕ್ಕಂಥದ್ದು, ಆರ್ ಆರ್ ನಗರ, ಕುಣಿಗಲ್ಲು, ಮಾಗಡಿ, ರಾಮನಗರ, ರಾತ್ರೋರಾತ್ರಿ ನಾಲ್ಕು ಗಂಟೆ ಮೂರು ಗಂಟೆನಲ್ಲಿ ಕಾರ್ಡ್ಗಳು ಹಂಚ್ತಕ್ಕಂಥದ್ದು. ನಾನು ಭಾಳ ಜನ ಕೇಳೋರು, ನಮ್ಮ ಮುಖಂಡರುಗಳು ಇಲ್ಲೇ ಕೂತಿದ್ದಾರೆ, ಹಣ ತವಾ ಕೊಡ್ತಾ ಇದ್ದಾನಂತೆ ನಮ್ಮ ವಿರೋಧಿ, ಹಣ ಮೂಗ್ನತ್ ಕೊಡ್ತಾ ಇದ್ದಾನಂತೆ ಹೆಣ್ಮಕ್ಳಿಗೆ, ಆಕರ್ಷಣೆ ಮಾಡ್ತಾ ಇದ್ದಾನೆ ಮತಗಳನ್ನ, ನಾವು ಏನಾದ್ರು ಮಾಡಬೇಕು ಅಂದ್ರು ನನಗೆ. ನಾನು ಒಂದೇ ಮಾತು ಹೇಳಿದೆ, ನೋಡಿ ನಾನು ದೇವೇಗೌಡರ ಕುಟುಂಬದ ಒಬ್ಬ ಕುಡಿಯಾಗಿರ್ತಕ್ಕಂಥದ್ದು, ಇವತ್ತು ನನಗೊಂದು ಜವಾಬ್ದಾರಿ ಇದೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಒಬ್ಬ ಯುವಕನಾಗಿ ಮುಂದಿನ ದಿನಗಳಲ್ಲಿ ನಾವೊಂದು ಆದರ್ಶವಾಗಿರಬೇಕು ಯುವಕರುಗಳಿಗೆ. ಈ ರೀತಿ ನಾವು ಓಟ್ ಹಾಕ್ಸ್ಕೊಳ್ತಕ್ಕಂಥದ್ದಕ್ಕೆ ಜನಗಳನ್ನ ದಿಕ್ತಪ್ಪಿಸ್ತಕ್ಕಂಥದ್ದು, ಚುನಾವಣೆ ಸಂದರ್ಭದಲ್ಲಿ ಆಮಿಷಗಳನ್ನ ಒಡ್ತಕ್ಕ ಒಡ್ತಕ್ಕಂಥದ್ದು ಇದು ನನ್ನ ಸಂಸ್ಕೃತಿ ಅಲ್ಲ.
ನಮ್ಮ ತಂದೆ ಇದನ್ನು ಹೇಳ್ಕೊಟ್ಟಿಲ್ಲ ನನಗೆ, ನಮ್ಮ ತಾತ ಇದನ್ನು ಹೇಳ್ಕೊಟ್ಟಿಲ್ಲ ನನಗೆ. ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಇದು ಭಾಳ ದಿನ ನಡೆಯೋದಿಲ್ಲ. ಈ ಕೂಡಲೇ ನಾವು ಚುನಾವಣೆ ಅಧಿಕಾರಿಗೆ ದೂರನ್ನು ಸಲ್ಲಿಸ್ತೇವೆ. ದಯಮಾಡಿ ಈ ಒಂದು ವಿಷಯವಾಗಿ ನಿನ್ನೆ ನಡೆದಿರ್ತಕ್ಕಂಥ ಈ ಒಂದು ಘಟನೆ ಏನಿದೆ ಇದ್ರ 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 ವಿಷಯವಾಗಿ ಇವತ್ತು ಕೂಲಂಕುಷವಾಗಿ ತನಿಖೆಯನ್ನ ಆಗಿ ಸತ್ಯಾಸತ್ಯತೆಯನ್ನು ಇವತ್ತು ರಾಜ್ಯದ ಜನತೆಗೆ ಕಣ್ಣು ಮುಂದೆ ಇಡಬೇಕು ಅಂತಕ್ಕಂಥದ್ದು ಕೈ ಜೋಡಿಸಿ ಮನವಿ ಮಾಡ್ತೀನಿ ಈ ಸಂದರ್ಭದಲ್ಲಿ.
ಸರ್, ಬೆಂಗಳೂರಾ ಇಲ್ಲಿ ರಾಮನಗರ?
ಏನಣ್ಣ
ದೂರ ದೂರ ಎಲ್ಲಿ ಕೊಡ್ತೀರಾ? ರಾಮನಗರ ಕೊಡ್ತೀರಾ, ಬೆಂಗಳೂರಲ್ಲಿ ಕೊಡ್ತೀರಾ?
ಮಾತಾಡ್ತೀನಿ, ಹೇಳ್ತೀನಿ, ನಾನು ಬೆಂಗಳೂರಲ್ಲಿ ಕೊಡ್ತೀನಿ.
ಅಲ್ಲ, ದೂರು ಕೊಡೋದು ಎಲ್ಲಿ? ಸರ್ ಸರ್ ಕಾರ್ಯಕರ್ತರಿಗೆ ಆಮಿಷ ಒಡ್ತಾ ಇದಾರೆ ಅಂತ ಹೇಳಿದ್ರಲ್ಲ, ನಿಮ್ಮ ಪಕ್ಷದ ಕಾರ್ಯಕರ್ತರು ಅಷ್ಟೊಂದು ವೀಕ್ ಇದಾರ ಹಣಕ್ಕೆ ಹೋಗುವಂತೆ ಅಂತ?
ಹೋಗಿಲ್ಲ ಯಾರು.
ಒಂದು ನಿಮಿಷ ಅಣ್ಣ, ನಾನು ಉತ್ತರ ಕೊಡ್ತೀನಿ ಇದಕ್ಕೆ. ಆಮಿಷ ಎಷ್ಟು ಒಡ್ತಾ ಇದ್ದಾರೆ, ಏನು ಒಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಮ್ಮ ಪಕ್ಷದ ಕಾರ್ಯಕರ್ತರು ನಮಗೆ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಇಪ್ಪತ್ತೈದು ಲಕ್ಷ ಐವತ್ತು ಲಕ್ಷಕ್ಕೆ ಬೆಲೆ ಬಾಳ್ತಕ್ಕಂಥವ್ರು ಯಾರಿಲ್ಲ, ದುಡ್ಡಿಗೆ ತಲೆ ಬಾಗ್ತಕ್ಕಂಥವ್ರು ಯಾರಿಲ್ಲ. ಜೆ ಡಿ ಎಸ್ ಪಕ್ಷದಲ್ಲಿರ್ಬೋದು, BJP ಪಕ್ಷದಲ್ಲೂ ಇರ್ಬೋದು. ಇವತ್ತು ಪಕ್ಷದ ಸಿದ್ಧಾಂತವನ್ನು ಒಪ್ಪಿ ನಮ್ಮ ನಾಯಕರ ನಡೆಗಳನ್ನ ಇವತ್ತು ರಾಜಕೀಯದ ನಡೆಗಳನ್ನ ಇವತ್ತು ಹಲವಾರು ವರ್ಷಗಳಿಂದ ಮೆಚ್ಚಿ ಪಕ್ಷದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಏನು ನಿರೀಕ್ಷೆ ಇಲ್ದಿರ ನಮ್ಮ ಕಾರ್ಯಕರ್ತರುಗಳು. ಇಪ್ಪತ್ತೈದು ಲಕ್ಷಕ್ಕೂ ತಲೆಬಾಗಲ್ಲ, ಐವತ್ತು ಲಕ್ಷಕ್ಕೂ ತಲೆಬಾಗಲ್ಲ.
ಸರ್, ಅರೆ ಸೇನಾಪಡೆ ನಿಯೋಜನೆಗೆ ಆಗ್ರಹ ಮಾಡ್ತೀರಾ?
ಏನಣ್ಣ
ಅರೆ ಅರೆ ಸೇನಾಪಡೆ ನಿಯೋಜನೆಗೆ
ಖಂಡಿತ ಖಂಡಿ ಖಂಡಿತವಾಗ್ಲೂ ಮಾಡ್ತೀನಿ. ಪೂಜ್ಯ ತಂದೆಯವರು ನಾಳೆ ದಿನ ಆಪರೇಷನ್ ಆಗ್ತಾ ಇದೆ, ಹಾಗಾಗಿ ಇವತ್ತು ಚೆನ್ನೈನ ಅಪೋಲೋ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಹಾಗಾಗಿ ನಾನು ನಾಲ್ಕು ಗಂಟೆಗೆ ಅಲ್ಲಿ ತೆರಳ್ತಾ ಇದ್ದೀನಿ ಅವ್ರು ಭೇಟಿ ಮಾಡಲಿಕ್ಕೆ. ಅವ್ರ ಜೊತೆ ಕೂತು ಚರ್ಚೆ ಮಾಡಿ ಮುಂದೆ ಯಾವ ರೀತಿ ಏನು ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದ್ರ ಬಗ್ಗೆ ತೀರ್ಮಾನ ಮಾಡ್ತೀವಿ ಪಕ್ಷದ ಕಡೆಯಿಂದ.
ಸರ್, ಈಗ ಡಿ ಕೆ ಶಿವಕುಮಾರ್ ಅವರು ಜೆ ಡಿ ಎಸ್ ಆತ್ಮಹತ್ಯೆ ಮಾಡ್ಕೊಂತಿದೆ ಮಂಜುನಾಥ್ ಅವ್ರನ್ನ ಕಣಕ್ಕಿಳಿಸೋದ್ರ ಮೂಲಕ, ಕೇವಲ ಎರಡ್ ಸೀಟಿಗೆ BJP ಅವ್ರ ಜೊತೆ ಹೋಗ್ಬೇಕಿತ್ತ ಅಂತ ವ್ಯಂಗ್ಯ ಆಡಿದ್ದಾರೆ.
ಬಹುಶಃ Congress ಪಕ್ಷದ ನಾಯಕರುಗಳಿಗೆ ಈಗಾಗಲೇ ಹತಾಶ ಮನೋಭಾವ ಎದ್ದು ಕಾಣ್ತಾ ಇರ್ತಕ್ಕಂಥದ್ದು ನಾವು ಭಾಳ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ವಿಚಾರ. ಬಹುಶಃ ಈ ರೀತಿ ಎಂದೂ ಕೂಡ ಚುನಾವಣೆ Congress ಪಕ್ಷದವರು ಮಾಡಿರ್ಲಿಕ್ಕಿಲ್ಲ. ಪಾಪ ಒಳಗಡೆಯಿಂದ ಆತಂಕ ಭಯ ಶುರು ಆಗಿರ್ತಕ್ಕಂಥದ್ದು, ಅದೇನೋ ಸೆಲ್ಫ್ ಸೂಸೈಡ್ ಸೆಲ್ಫ್ ಸೂಸೈಡ್ನ ಪದ ಏನು ಬೆಳೆಸಿದ್ದಾರೆ, ಯಾರು ಸೆಲ್ಫ್ ಸೂಸೈಡ್ ಮಾಡ್ಕೊಳ್ತಾರೆ ಚುನಾವಣೆ ಬಳಿಕ ಅಂತಕ್ಕಂಥದ್ದು ಜನಗಳು ಕೊಡ್ತಕ್ಕಂಥ ತೀರ್ಪು ಮೇಲೆ ನಾವೆಲ್ಲ ಕಾಯ್ತಾ ಇದ್ದೀವಿ. ಜನಗಳು ಭಾಳ ಪ್ರಬುದ್ಧರಿದ್ದಾರೆ. ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಭಾಳ ದೊಡ್ಡ ಕ್ಷೇತ್ರ, ಇಪ್ಪತ್ತೇಳುವರೆ ಲಕ್ಷ ಜನ ಮತದಾರರು ಇರ್ತಕ್ಕಂಥ ಕ್ಷೇತ್ರ ಇದು. ಭಾಳ ಪ್ರಬುದ್ಧತೆಯಿಂದ, ಬುದ್ಧಿವಂತಿಕೆಯಿಂದ, ಪ್ರಜ್ಞಾವಂತರಿಗೆ, ವಿದ್ಯಾವಂತರಿಗೆ, ಸಮಾಜದಲ್ಲಿ ಒಂದು ಸೇವೆಯನ್ನು ಮಾಡಿರ್ತಕ್ಕಂಥ ವ್ಯಕ್ತಿಯನ್ನು ಆರಿಸುವ ಮೂಲಕ ಈ ಬಾರಿ ನಮ್ಮ ಕ್ಷೇತ್ರದ ಜನ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗೆ ಆಶೀರ್ವಾದ ಮಾಡ್ತಾರೆ ಅಂತಕ್ಕಂಥದ್ದು ಭರವಸೆ ಇದೆ ನಮಗೆ.
ಸರ್, ಈಗ ಚುನಾವಣೆ ಎಷ್ಟು ಹತ್ರ ಬರ್ತಾ ಇದ್ರು ಇನ್ನೂ ಕೇವಲ ಎರಡರಿಂದ ಮೂರು ಸೀಟಿಗೆ ಇನ್ನು ಹಗ್ಗ ಜಗ್ಗಾಟ ನಡೀತಿರೋದ್ರಿಂದ ನಿಮ್ಮ ಪಕ್ಷದ ಕಾರ್ಯಕರ್ತರು ಸ್ವಲ್ಪ ನಿರುತ್ಸಾಹ ಆಗಲ್ವಾ?
ಹಗ್ಗ ಜಗ್ಗಾಟದ ಪ್ರಶ್ನೆ ಇಲ್ಲ. ನಾನು ಮೊದಲನೇ ಹಂತದ ಮೀಟಿಂಗ್ನಲ್ಲೂ ಕೂಡ ದೆಹಲಿಗೆ ಹೋಗಿದ್ದೆ. ಐದಾರು ಮೀಟಿಂಗ್ಗಳಲ್ಲೂ ಕೂಡ ನಾನು ಪೂಜ್ಯ ತಂದೆಯವರ ಜೊತೆ ಭಾಗಿಯಾಗಿದ್ದೆ. ಹೋಮ್ ಮಿನಿಸ್ಟ್ರು ಗೌರವಾನ್ವಿತ ಅಮಿತ್ ಶಾಜಿ ಅವರಿರ್ಬೋದು, ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ನಡ್ಡಾಜಿ ಅವರಿರ್ಬೋದು, ಅನೇಕ ಸಂದರ್ಭದಲ್ಲಿ ನಾವು ಮಾತುಕತೆಯನ್ನು ಮಾಡಿದ್ದೇವೆ. ಬಹುಶಃ ಇವತ್ತು ನಿಮಗೆ ಏನು ಮೂರನೇ ಸೀಟಿನ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೇವೆ, ಇವತ್ತು ನಿಮಗೆ ಅಧಿಕೃತವಾದಂಥ ಒಂದು ಪಟ್ಟಿ ಬಿಡುಗಡೆ ಆಗ್ತದೆ. ಇಷ್ಟು ದಿನ ತಾವೆಲ್ಲ ಭಾಳ ತಾಳ್ಮೆಯಿಂದ ಕಾದಿದ್ದೀರಿ ಮಾಧ್ಯಮದ ಸ್ನೇಹಿತರು, ರಾಜ್ಯದ ಜನತೆ ಕೂಡ ಭಾಳ ದಿನಗಳಿಂದ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರು, BJP ಕಾರ್ಯಕರ್ತರು, ಮುಖಂಡರುಗಳು ನಿರೀಕ್ಷೆ ಇಟ್ಕೊಂಡಿದ್ದೀರಿ. ಹಾಗಾಗಿ ನಾನು ಭಾಳ ಒಂದು ಸ್ಪಷ್ಟವಾಗಿ ಹೇಳ್ತೀನಿ ಅಣ್ಣ ಮಾತು. ಬನ್ನಿ ಗೌತಮ್ ಅವರೇ, ಬನ್ನಿ ಬ್ರದರ್. ಇದು ದೇಶದ ಚುನಾವಣೆ, ಇದು ರಾಷ್ಟ್ರ ಚುನಾವಣೆ. ಹಾಗಾಗಿ ಇವತ್ತು ನಾವು ಹೆಚ್ಚಾಗಿ ದುರಾಸೆಯನ್ನು ಬೀಳ್ದಿರಾ, ನಾವು ಒಂದು ಪ್ರಾದೇಶಿಕ ಪಕ್ಷ. ಬನ್ನಿ ಬ್ರದರ್, ಬನ್ನಿ, ಚೇರ್ ಹಾಕಿ ಇಲ್ಲೇ ಬನ್ನಿ, ಇನ್ನೊಂದು ಎಕ್ಸ್ಟ್ರಾ ಚೇರ್ ಹಾಕೊಳ್ಳಿ, ಬಾರಣ ಇರಲಿ ಬಾ. ನಾವು ಒಂದು ಪ್ರಾದೇಶಿಕ ಪಕ್ಷ ಅಣ್ಣ, ನಾವು ಯಾವುದೇ ರೀತಿ ದುರಾಸೆ ಪಡ್ತಕ್ಕಂಥ ಪ್ರಶ್ನೆ ಇಲ್ಲ. ಇದು ಲೋಕಸಭಾ ಚುನಾವಣೆ, ಇದು ನೇರವಾಗಿ ದೇಶದ ಚುನಾವಣೆ. ನಮ್ಮ ಉದ್ದೇಶ ಒಂದೇ, ಮೋದಿಜಿ ಅವ್ರನ್ನ ಮತ್ತೊಮ್ಮೆ ಮೂರನೇ ಬಾರಿ ಈ ದೇಶದ ಪ್ರಧಾನಮಂತ್ರಿಗಳಾಗಿ ಮಾಡಲಿಕ್ಕೆ ಏನು ದೇವೇಗೌಡರು ಸಾಹೇಬ್ರು ಇರ್ಬೋದು, ನಮ್ಮ ಪಕ್ಷ ಇರ್ಬೋದು, ಪ್ರಾಮಾಣಿಕವಾಗಿ ಇವತ್ತು BJP ಜೊತೆ ಕೈ ಜೋಡಿಸಿ ನಾವು ಸರಿಸುಮಾರು ಹದಿನೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಏನು ಎರಡೂವರೆ ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ ಓಟ್ಗಳನ್ನ ವೋಟ್ ಶೇರ್, ವೋಟ್ ಬ್ಯಾಂಕ್ನ ಹೊಂದಿರತಕ್ಕಂಥ ಪಕ್ಷ ಜೆ ಡಿ ಎಸ್ಸು. ಸೊ ನಮ್ಮ ವೋಟ್ ಟ್ರಾನ್ಸ್ಫರು ಕೂಡ ಭಾಳ ಆರೋಗ್ಯಕರವಾಗಿ ಆಗಬೇಕು. ಅವರ ವೋಟ್ ಟ್ರಾನ್ಸ್ಫರು ನಾವೇ ನಿರೀಕ್ಷೆ ಮಾಡ್ತಾ ಇದ್ದೀವಿ, ಅದು ಆರೋಗ್ಯಕರವಾಗಿ ಆಗಬೇಕು ಅಂತಕ್ಕಂಥ ನಿರೀಕ್ಷೆಯಲ್ಲಿ ನಾವು ಚುನಾವಣೆ ಎದುರಿಸ್ತಾ ಇದ್ದೇವೆ.
ಸರ್, ಮೂರು ಕ್ಷೇತ್ರ ಅಭ್ಯರ್ಥಿ ಪಟ್ಟಿ ಇವತ್ತೇ ಬಿಡುಗಡೆ ಆಗ್ತಾ?
ಆಗತ್ತಲ್ಲ,
ಸರ್, ಈಗ ನೀವು
ಪ್ರಮುಖವಾಗಿ ಮಂಡ್ಯದಲ್ಲಿ ಕುಮಾರಸ್ವಾಮಿ
ಮೂರು ವಾರದಿಂದ.
ಒಳ್ಳೆ ಗುಡ್ ನ್ಯೂಸ್ ಕೊಡ್ತೀವಿ.
ಅವರೇ ಸ್ಪರ್ಧೆ ಅನ್ನೋ ಮಾತು ಕೇಳಿ ಬರ್ತಿದೆ ಸರ್.
ಯಾವುದಣ್ಣ?
ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರೇ ಅಭ್ಯರ್ಥಿ ಅನ್ನೋ ಮಾತು ಕೇಳಿ ಬರ್ತಿದೆ.
ಮಂಡ್ಯಗೆ ಸುತ್ಕೊ ಬರ್ತದೆ ಟಾಪಿಕ್ಕು. ಈಗ ಮಂಡ್ಯದ ವಿಚಾರವಾಗಿ ಸಂಬಂಧಪಟ್ಟಂತೆ ಒಂದು ನಾಲ್ಕೈದು ದಿನಗಳಿಂದ ಒಂದು ವರ್ಕರ್ಸ್ ಮೀಟಿಂಗ್ ಕರೆದಿದ್ವು. ಜಿಲ್ಲೆಗೆ ಸಂಬಂಧಪಟ್ಟಂಥ ಎಲ್ಲ ಪ್ರಮುಖ ಮುಖಂಡರುಗಳು, ಕಾರ್ಯಕರ್ತರು, ನಮ್ಮ ಎಕ್ಸ್ ಎಮ್ ಎಲ್ ಎಗಳು, ಕೆ ಆರ್ ಪೇಟೆಯಲ್ಲಿರ್ತಕ್ಕಂಥ ಇವತ್ತು ಏಕೈಕ ಶಾಸಕರು ನಮ್ಮ ಮಂಜುನಾಥ್ ಅವರು ಇರ್ಬೋದು, ಎಲ್ಲರೂ ಸೇರಿದ್ವಿ. ಆ ಸಂದರ್ಭದಲ್ಲಿ ಕುಮಾರಣ್ಣ ಅವ್ರ ತಲೆಯಲ್ಲಿ ಒಂದು ಎರಡು ಮೂರು ಆಕಾಂಕ್ಷಿಗಳಿದ್ದರು. ಯಾಕೆಂದರೆ ನಾನು ಜೆ ಪಿ ಭವನದಲ್ಲಿ ಕೂತು ಸಭೆ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲ ನಮ್ಮ ಕ್ಷೇತ್ರವಾರು ಪಕ್ಷದ ಮುಖಂಡರು, ಕ್ಯಾಂಡಿಡೇಟ್ಸ್ ಎಲ್ಲ ಬಂದಿದ್ದರು. ಅವ್ರವ್ರ ಅಭಿಪ್ರಾಯಗಳನ್ನ ತಿಳಿಸಿದ್ರು. ಯಾರ್ಯಾರು ಆಕಾಂಕ್ಷಿತರಿದ್ದಾರೆ ಚುನಾವಣೆ ಸ್ಪರ್ಧೆ ಮಾಡ್ತಕ್ಕಂಥದ್ರ ಬಗ್ಗೆ ನನಗೊಂದು ಪಟ್ಟಿ ಕೊಟ್ಟರು. ಅದನ್ನು ಪಕ್ಷದ ವರಿಷ್ಠರ ಗಮನಕ್ಕೆ ತಗೊಂಡು ಬಂದು ತಲುಪಿಸಿದೆ. ತದನಂತರ ಒಂದಿಬ್ಬರು ಮೂರು ಏನು ಸಮರ್ಥ ನಾಯಕತ್ವ ಇವತ್ತು ಆಕಾಂಕ್ಷಿಗಳಿದ್ದಾರೆ, ಅವರಲ್ಲಿ ಯಾರಾದರೂ ಆ ಪಟ್ಟಿ ಅವತ್ತು ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದು ಕಾರ್ಯಕರ್ತರನ್ನೇ ಕೇಳಿ ಆ ಸಂದರ್ಭದಲ್ಲಿ ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದು ಪೂಜ್ಯ ತಂದೆಯವರು ತೀರ್ಮಾನ ಮಾಡಿ ಅಲ್ಲಿ ಹೋದಂಥದ್ದು. ಆದರೆ ಅಲ್ಲಿ ಹೋದಂಥ ಸಂದರ್ಭದಲ್ಲಿ ತಾವೆಲ್ಲ ಮಾಧ್ಯಮ ಸ್ನೇಹಿತರು, ಅಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯ ಮಾಧ್ಯಮ ಸ್ನೇಹಿತರೆಲ್ಲರೂ ಇದ್ದರು, ರಾಜ್ಯಕ್ಕೆ ತೋರಿಸಿದಿರಿ. ಕಾರ್ಯಕರ್ತರಲ್ಲಿ ಎರಡು ಸಾವಿರದ ಹತ್ತೊಂಬತ್ತರ ನಿಖಿಲ್ ಕುಮಾರಸ್ವಾಮಿಯ ಸೋಲಿನ ಒಂದು ನೋವು, ಆಕ್ರೋಶ ಇನ್ನೂ ಕೂಡ ಅವ್ರಿಗೆ ಕಮ್ಮಿ ಆಗಿಲ್ಲ. ಸಹಜವಾಗೇ ನಿಖಿಲ್ ಅವರ ಅಭ್ಯರ್ಥಿ ಆಗಬೇಕು, ಇಲ್ಲಾಂದರೆ ಕುಮಾರಣ್ಣ ಅವರು ಜಿಲ್ಲೆಗೆ ಬರಬೇಕು. ಜಿಲ್ಲೆಗೆ ಬಂದಂಥ ಸಂದರ್ಭದಲ್ಲಿ ಪಕ್ಷ ಬಲಿಷ್ಠವಾಗಿ ಕಟ್ಬೋದು, ಕಾರ್ಯಕರ್ತರು ಅತ್ಯಂತ ಹುಮ್ಮಸ್ಸಿನಿಂದ ಕೆಲಸ ಮಾಡ್ತಕ್ಕಂಥದ್ದಕ್ಕೆ ಕುಮಾರಣ್ಣ ಅವರು ಬರಬೇಕು ಅಂತಕ್ಕಂಥ ಒಂದು ನಿರೀಕ್ಷೆಯನ್ನು ಇಟ್ಟರು. ಹಾಗಾಗಿ ಕಾರ್ಯಕರ್ತರ ಒಂದು ಅಭಿಲಾಷೆಗೆ ಇವತ್ತು ಯಾವ ರೀತಿ ತೀರ್ಮಾನ ತಗೊಳ್ಬೇಕು ಅಂತಕ್ಕಂಥದ್ದು ಇನ್ನೂ ಕೂತು ಪಕ್ಷ ಹಾಗೂ ವರಿಷ್ಠರು ತೀರ್ಮಾನ ಮಾಡ್ತಾರೆ. ಅತಿ ಶೀಘ್ರದಲ್ಲೇ ಇದಕ್ಕೆ ಉತ್ತರ ಸಿಗ್ತದಣ್ಣ.
ಸರ್, ಈಗ BJP ಹೈಕಮಾಂಡ್ ಏನಾದ್ರು ಸ್ಪರ್ಧೆ ಮಾಡಿ ಅಂತ ಹೇಳಿದ್ರೆ ಸ್ಪರ್ಧೆ ಮಾಡ್ತೀರಾ? ಯಾಕೆಂದ್ರೆ ಮೈತ್ರಿ ಆಗಿರೋದ್ರಿಂದ ತಮ್ಮ ನಿರ್ಧಾರ ಒಂದೇ ಆಗಿರಲ್ಲ. ಆ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ಲಿಕ್ಕೆ ಟಿಕೆಟ್ ನಿಮ್ಗೆ ಕೊಟ್ಟರು ಕೂಡ ಅವರು ಕೂಡ ಹೇಳ್ಬೇಕಾಗಿದೆ.
ಸತ್ಯ.
ಅಂದ್ರೆ ಕುಮಾರಸ್ವಾಮಿ ಅವರು ನಿಖಿಲ್ ಸ್ಪರ್ಧೆ ಮಾಡಿ ಅಂತ ಹೇಳಿದ್ರೆ ನೀವು ಮಾಡ್ತೀರಾ ಅಂತ ಹೇಳಿ.
ಬಹುಶಃ ಇವತ್ತು ಎನ್ ಡಿ ಎ ಮೈತ್ರಿಕೂಟದ ಭಾಗವಾಗಿ ಇವತ್ತು ಜನತಾದಳ ನಮ್ಮ ಬೆಂಬಲವನ್ನು ಏನು ಸೂಚಿಸಿದ್ದೀವಿ ಲೋಕಸಭಾ ಚುನಾವಣೆಯಲ್ಲಿ, ರಾಷ್ಟ್ರೀಯ ನಾಯಕರುಗಳು ಹೇಳ್ತಕ್ಕಂಥ ವಿಷಯಗಳನ್ನು ಕೂಡ ಕ್ರೋಢೀಕರಿಸಿ, ಜೊತೆಯಲ್ಲಿ ನಮ್ಮ ಬಹಳ ಮುಖ್ಯವಾಗಿ ಸ್ಥಳೀಯವಾಗಿರ್ತಕ್ಕಂಥ ಪಕ್ಷದ ಕಾರ್ಯಕರ್ತರು, ನಮ್ಮ ಕ್ಯಾಂಡಿಡೇಟ್ಗಳು, ಶಾಸಕರು, ಮುಖಂಡರು ಎಲ್ಲರ ಅಭಿಪ್ರಾಯ ಕೂಡ ನಾವು ಕ್ರೋಢೀಕರಿಸಬೇಕಾಗ್ತದೆ. ಹಾಗಾಗಿ ಎಲ್ಲರ ವಿಷಯಗಳನ್ನ ಸಂಗ್ರಹಣೆ ಮಾಡಿ ಯಾರು ಸೂಕ್ತವಾದಂಥ ಅಭ್ಯರ್ಥಿ ಅಂತಕ್ಕಂಥದ್ರ ಬಗ್ಗೆ ಪಕ್ಷ ತೀರ್ಮಾನ ಮಾಡ್ತದೆ.
ಪಕ್ಷ ತೀರ್ಮಾನ ಮಾಡುತ್ತೆ ಸರ್.
ನಾನು ಹಲವಾರು ಸಂದರ್ಭದಲ್ಲಿ ಇದನ್ನು ಸ್ಪಷ್ಟಪಡಿಸಿದ್ದೀನಿ. ಪಾಂಡವಪುರಕ್ಕೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ಒಂದು ಇಪ್ಪತ್ತು ಇಪ್ಪತ್ತೈದು ದಿನದ ಹಿಂದೆ. ಒಂದು ಹೋಟ್ಲ್ ಓಪನಿಂಗ್ ಇತ್ತು, ಯಾರೋ ನಮ್ಮ ಪಕ್ಷದ ಪ್ರಾಮಾಣಿಕ ಕಾರ್ಯಕರ್ತ ಬಯಸಿದ್ದ, ಹೋಗಿದ್ದೆ. ಅಲ್ಲೂ ಮಾಧ್ಯಮದವ್ರು ಕೇಳಿದ್ರಿ, ನಾನು ಯೂಟರ್ನ್ ಗಿರಾಕಿ ಇಲ್ಲ ಅಂತ ಜೆ ಪಿ ಭವನ್ದ ಆಚೆ ಹೇಳಿದೆ. ಅಲ್ಲಿ ನಾನು ನಿಲ್ತಕ್ಕಂಥ ಪ್ರಶ್ನೆ ಇಲ್ಲ ಅಂತ ಹೇಳಿದ್ದೀನಿ. ಇವತ್ತು ಹೇಳ್ತೇನೆ, ಘಂಟಾಘೋಷವಾಗಿ ಮತ್ತೊಮ್ಮೆ ಹೇಳ್ತೇನೆ, ದಯಮಾಡಿ Nikhil Kumaraswamy ಒಬ್ಬ ಯುವ ಕಾರ್ಯಕರ್ತನಾಗಿ ಪಕ್ಷದ ಫಲಿತಾಂಶಕ್ಕೆ ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತೇನೆ. ಕಾರಣ, ನಾನು ನಿನ್ನೆನೂ ಹೇಳಿದೆ, ನಮ್ಮ ಕಾರ್ಯಕರ್ತರುಗಳು ಪ್ರೀತಿ ತಲೆಬಾಗ್ತೇನೆ, ಗೌರವಿಸ್ತೇನೆ. ಆದರೆ ಇವತ್ತು ಕುಮಾರಣ್ಣನಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆಪರೇಷನ್ ಕೂಡ ನಾಳೆ ಇದೆ. ಇನ್ನೇನು ಮೂವತ್ತು ಮೂವತ್ತೈದು ದಿನಗಳಷ್ಟೇ ಬಾಕಿ ಇರ್ತಕ್ಕಂಥದ್ದು. ಮುಂದಿನ ತಿಂಗಳು ಇಪ್ಪತ್ತಾರನೇ ತಾರೀಕು ಈಗಾಗಲೇ ಡೇಟು ಪ್ರಕಟ ಆಗಿದೆ, ಚುನಾವಣೆ ದಿನಾಂಕ. ಈಗ ನಾನು ಮಂಡ್ಯದಲ್ಲಿ ನಿಂತು ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಹಗಲು ರಾತ್ರಿ ಅಂದಿರ ನಾನು ಕೇವಲ ಮಂಡ್ಯಗೆ ಮಾತ್ರ ಸೀಮಿತಗೊಳಿಸ್ಕೊಳ್ಬೇಕಾಗ್ತದೆ. ಮಿಕ್ಕಿದ್ದ ಕ್ಷೇತ್ರಗಳಲ್ಲಿ ಇವತ್ತು ನಾನು ಓಡಾಟ ಮಾಡಲಿಕ್ಕೆ ಭಾಳ ಒತ್ತಡ ಆಗ್ತದೆ. ಅದೊಂದೇ ಮೂಲ ಕಾರಣ, ಬೇರೆ ಇನ್ನೇನು ಕಾರಣ ಇಲ್ಲ. ಹಾಗಾಗಿ ಇವತ್ತು ಕೋಲಾರ ಕೂಡ ನಮಗೆ ಸಿಗುತ್ತೆ ಅಂತಕ್ಕಂಥ ಬಹು ನಿರೀಕ್ಷೆದಲ್ಲಿ ನಾವು ಇದ್ದೀವಿ. ಖಂಡಿತವಾಗ್ಲೂ ಸಿಗುತ್ತೆ, ಒಂದು ಒಳ್ಳೆ ಸುದ್ದಿ ಬರುತ್ತೆ ಇವತ್ತು.
ಹಾಗಾದ್ರೆ ನೀವು ಸ್ಪರ್ಧೆ ಮಾಡಲ್ವ ಸರ್?
ಹಾಗಾಗಿ ಇವತ್ತು ಮಂಡ್ಯ ಇರ್ಬೋದು, ಕೋಲಾರ ಇರ್ಬೋದು, ಹಾಸನ ಇರ್ಬೋದು, ಕುಮಾರಣ್ಣ ಅವರ ಅನುಪಸ್ಥಿತಿಯಲ್ಲಿ ಬಹುಶಃ ಕೆಲವೊಂದಷ್ಟು ವೇದಿಕೆ ಕಾರ್ಯಕ್ರಮದಲ್ಲಿ ಕುಮಾರಣ್ಣ ಅವರು ಗುರುತಿಸ್ಕೊಳ್ತಾರೆ, ಗುರುತಿಸ್ಕೊಳ್ಬೇಕು ಕೂಡ.
ಸರ್, ಈಗ ಮಂಡ್ಯ ಕ್ಷೇತ್ರದ ವಿಚಾರದಲ್ಲಿ ಸುಮಲತಾ ಅವ್ರ ಜೊತೆ ಏನು ಚರ್ಚೆ ಮಾಡಿದೀರಾ ಇಲ್ಲ ಮಾಡ್ತೀರಾ?
ಅದು ನಮ್ಮೆಲ್ಲರ ನಿರೀಕ್ಷೆ. ಹೇಳೋಣ, ಮಾಡ್ತೀವಿ, ಅವ್ರನ್ನೂ ವಿಶ್ವಾಸಕ್ಕೆ ತಗೊಂಡು ಹೋಗ್ತೀವಿ. ಯಾಕೆಂದರೆ ಅವರು ಪಕ್ಷೇತರ ಅಭ್ಯರ್ಥಿ ಆದರೂ ಕೂಡ ಇವತ್ತು ಹಾಲಿ ಸಂಸದರಿದ್ದಾರೆ, ಜೊತೆಯಲ್ಲಿ BJP ಗೆ ಅವರು ಇತ್ತೀಚಿನ ದಿನಗಳಲ್ಲಿ ಬೆಂಬಲವನ್ನು ಸೂಚಿಸಿದ್ದಾರೆ. ಹಾಗಾಗಿ ಬಹುಶಃ ಅವರು ರಾಷ್ಟ್ರೀಯ ನಾಯಕರನ್ನ ಹೋಗಿ ಭೇಟಿ ಮಾಡಿದ್ದಾರೆ. ಅಲ್ಲೂ ಕೂಡ ಕೆಲವೊಂದಷ್ಟು ಸಂದೇಶಗಳನ್ನ ರಾಷ್ಟ್ರೀಯ ನಾಯಕರುಗಳು ಸಾರಿದ್ದಾರೆ ಅಂತಕ್ಕಂಥದ್ದು ನಾವು ಭಾವಿಸಿದ್ದೇವೆ. ಪ್ರತಿಯೊಬ್ಬರನ್ನು ಕೂಡ ಇವತ್ತು BJP ಯ ಪ್ರತಿ ಸಣ್ಣ ಕೆಳಮಟ್ಟದ ತಳಮಟ್ಟದ ಕಾರ್ಯಕರ್ತರನ್ನು ಕೂಡ Nikhil Kumaraswamy ವಿಶ್ವಾಸಕ್ಕೆ ತಗೊಂಡು ಹೋಗ್ತಾನೆ.
ಸರ್, ಈಗ ಹಾಸನದಲ್ಲಿ ಜೆ ಡಿ ಎಸ್ ಅಷ್ಟು ಸ್ಟ್ರಾಂಗ್ ಇರುವಂತ ಕ್ಷೇತ್ರ, ಅಲ್ಲಿ ಯಾಕೆ ಇಷ್ಟು ಟಿಕೆಟ್ ವಿಳಂಬ ಆಗ್ತದೆ? ಅಲ್ಲಿ ಹಾಲಿ ಜೆ ಡಿ ಎಸ್ ಸಂಸದರು ಪ್ರಜ್ವಲ್ ಅವರು ಇದ್ರು ಕೂಡ ಯಾಕೆ ಈ ತರ ಆಗ್ತಿದೆ?
ಟಿಕೆಟ್ ಘೋಷಣೆ ಇವತ್ತು ನಾವು ಮೈತ್ರಿಕೂಟದ ಭಾಗವಾಗಿದ್ದೇವಣ್ಣ. ನಮಗೆ ಮನಸ್ಸೋ ಇಚ್ಛೆಯಂತೆ ಅಧಿಕೃತವಾಗಿ ನಾವು ಘೋಷಣೆ ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ ಅಲ್ಲ.
ಬಟ್ ಬೇರೆ
ನಾವು ಆರೋಗ್ಯಕರವಾದಂಥ ಈ ಒಂದು ಎನ್ ಡಿ ಎ ಮೈತ್ರಿಕೂಟಕ್ಕೆ ಏನು ಭಾಗಿಯಾಗಿದ್ದೇವೆ, ಎಲ್ಲ ಪಟ್ಟಿ ಒಂದೇ ಸಲ BJP ಅವರ ಸಹಮತನೂ ಕೂಡ ತಗೊಂಡು ಒಂದೇ ಸಲ ರಿಲೀಸ್ ಮಾಡ್ತೀವಿ ಲಿಸ್ಟ್ನ. ಅಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಹಾಲಿ ಸಂಸದರಿದ್ದಾರೆ, ಐದು ವರ್ಷದಿಂದ ಒಳ್ಳೆ ಕೆಲಸ ಮಾಡಿದ್ದಾರೆ, ಭಾಳ ಕಾರ್ಯೋನ್ಮುಖರಾಗಿ ಇವತ್ತು ಆ ಜನಗಳ ಮಧ್ಯೆ ಗುರುತಿಸ್ಕೊಂಡಿದ್ದಾರೆ, ಈಗಲೂ ಶ್ರಮ ವಹಿಸ್ತಾ ಇದ್ದಾರೆ ಚುನಾವಣೆಗೆ. ಹಾಗಾಗಿ ನಾವು ಕೇವಲ ಜೆ ಡಿ ಎಸ್ ಇಂದ ಪಟ್ಟಿ ಬಿಡುಗಡೆ ಮಾಡ್ತಕ್ಕಂಥದ್ದಲ್ಲ, ಎನ್ ಡಿ ಎ ಮೈತ್ರಿಕೂಟದ ಅಧಿಕೃತ ಅಭ್ಯರ್ಥಿ ಅಭ್ಯರ್ಥಿ ಅಂತಕ್ಕಂಥದ್ದು ಪಟ್ಟಿ ಬಿಡುಗಡೆ ಮಾಡಬೇಕು.
ಅಲ್ಲಿ ಪ್ರಜ್ವಲ್ ಅವ್ರ ವಿರುದ್ಧ ತುಂಬಾ ವಿರೋಧಿ ಅಲ್ಲೇ ಇದೆ, ಅದಕ್ಕೋಸ್ಕರ ವಿಳಂಬ ಆಗ್ತಿದೆ.
ಒಂದು ನಿಮಿಷ ಅಣ್ಣ.
ಸರ್, ಒಂದ್ ನಿಮಿಷ. ಪ್ರಜ್ವಲ್ ಅವ್ರ ವಿರುದ್ಧ ಆಡಳಿತಾತ್ಮಕ ವಿರೋಧಿ ಅಲ್ಲೇ ಇದೆ, ಹಾಗಾಗಿ ಅಲ್ಲಿ ಬೇರೆ ಅಭ್ಯರ್ಥಿನ ಸೂಚಿಸಿ, ನಿಮ್ಮ ಕುಟುಂಬದಲ್ಲೇ ಬೇರೆಯವ್ರನ್ನ ಸೂಚಿಸಿ, ಪ್ರಜ್ವಲ್ ಅವ್ರನ್ನ ಬಿಟ್ಟು ಅಂತ BJP.